Excuse me PC, ಚೂರು ಎಸಿ ಹಾಕಮ್ಮ ಲ್ಯಾಪ್ಟಾಪ್ ಸೆಕೆ.
Full on terror.
ಹೋದ್ರೂ ಬರ್ತಿರ್ತೀಯಲ್ಲ, ಏನೋ ನಿನ್ ಪ್ರಾಬ್ಲಮ್ಮು?
ಡೆವಿಲ್ ಚಿತ್ರದಲ್ಲಿ ಕನ್ನಡಿಗರಿಗೆ ಅವಕಾಶ ಇದೆ. ದರ್ಶನ್ ಒಂದು ಮಾತು ಯಾವಾಗಲೂ ಹೇಳ್ತಾನೆ ಇರ್ತಾರೆ, ಕನ್ನಡಿಗರಿಗೆ ಮೊದಲ ಆದ್ಯತೆ ಕೊಡಲೇಬೇಕು, ಕೊಡಬೇಕು ಅಂತ. ಈ ಪ್ರಕಾರ ಇಲ್ಲಿ ಕನ್ನಡದ ಕಲಾವಿದರೇ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಅದು ಟ್ರೈಲರ್ನಲ್ಲೂ ಕೂಡ ರಿವೀಲ್ ಆಗಿದೆ. ಅದಕ್ಕೂ ಹೆಚ್ಚಾಗಿ ಈ ಒಂದು ಚಿತ್ರದಲ್ಲಿ ಬಿಗ್ ಬಾಸ್ ಅಲ್ಲಿ ಮಿಂಚಿರೋ ಮತ್ತು ಮಿಂಚುತ್ತಾ ಇರೋ ಸ್ಪರ್ಧಿಗಳು ಇದ್ದಾರೆ. ಒಳ್ಳೆ ಪಾತ್ರಗಳೇ ಇವರಿಗೆ ಸಿಕ್ಕಿದೆ ಅಂತ ಕೂಡ ಅನಿಸ್ತಾ ಇದೆ. ಒಂದ್ ಕಡೆ ನಾಯಕಿ ರಚನಾ ರೈ ಪಾತ್ರಕ್ಕೂ ಇಲ್ಲಿ ಮಹತ್ವ ಇದೆ. ಆದರೆ ಚಿತ್ರದಲ್ಲಿರೋ ಶರ್ಮಿಳಾ ಮಾಂಡ್ರೆ ಪಾತ್ರ ಮಾತ್ರ ಇನ್ನೂ ರಿವೀಲ್ ಆಗಿಲ್ಲ. ಅದರ ಹೊರತಾಗಿ ಒಂದಷ್ಟು ಪಾತ್ರಗಳಿದೆ. ಡೆವಿಲ್ ಚಿತ್ರದಲ್ಲಿ ವಿನಯ್ ಗೌಡ ಇದ್ದಾರೆ. ಈ ಹಿಂದಿನ ಅಂದ್ರೆ ಬಿಗ್ ಬಾಸ್ ಸೀಸನ್ 10ರಲ್ಲಿ ವಿನಯ್ ಗೌಡ ಸಖತ್ತಾಗಿ ಮಿಂಚಿದ್ರು. ಬಿಗ್ ಬಾಸ್ ಆನೆ ಅಂತಾನೆ ಅವ್ರನ್ನ ಕರೆಯಲಾಗುತ್ತೆ. ವಿಲನ್ ಅಂತಲೂ ತಮ್ಮನ್ನ ತಾವು ಗುರುತಿಸಿಕೊಳ್ಳುವಂತೆ ಮಾಡ್ಕೊಂಡಿದ್ರು. ಆದ್ರೆ ಡೆವಿಲ್ ಚಿತ್ರದಲ್ಲಿ ಇವರಿಗೆ ಕಂಪ್ಲೀಟ್ ವಿಲನ್ ರೋಲ್ ಇದ್ದಂತೆ ಕಾಣ್ತಾ ಇಲ್ಲ. ಶ್ರೀಮಂತರ ಮನೆಯ ಯುವಕನ ರೀತಿನೇ ಕಾಣಿಸ್ತಾ ಇದ್ದಾರೆ. ದರ್ಶನ್ ಜೊತೆಗೆ ಕೆಲವು ದೃಶ್ಯಗಳು ಇದೆ. ಅದರಲ್ಲಿ ಫೈಟ್ ಸೀನ್ ಅಲ್ಲೂ ವಿನಯ್ ಗೌಡ ಇದ್ದಾರೆ. ಆದ್ರೆ ದರ್ಶನ್ ಜೊತೆಗೆ ಹೊಡೆದಾಡೋ ದೃಶ್ಯ ಇನ್ನೂ ರಿವೀಲ್ ಆಗಿಲ್ಲ. ಆದ್ರೆ ದರ್ಶನ್ ಚಮಕ್ ಕೊಡುವ ದೃಶ್ಯ ಇಲ್ಲಿ ರಿವೀಲ್ ಆಗಿದೆ. ಡೆವಿಲ್ ಚಿತ್ರದಲ್ಲಿ ಗಿಲ್ಲಿ ನಟ ಕೂಡ ಸಖತ್ ಸ್ಟೈಲಿಶ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಬಂದು ಡೈಲಾಗ್ ಹೊಡೆಯುವ ಗಿಲ್ಲಿ ತುಂಬಾ ಸೆಕೆ ಇದೆ, ಫ್ಯಾನ್ ಹಾಕಿ ಅನ್ನೋದನ್ನ ತಮ್ಮದೇ ಶೈಲಿಯಲ್ಲೇ ಇಲ್ಲಿ ಹೇಳಿದ್ದಾರೆ. ಇದೇ ದೃಶ್ಯದಲ್ಲಿ ಶೋಭರಾಜ್ ರೋಲ್ ಏನು ಅನ್ನೋದು ಕೂಡ ರಿವೀಲ್ ಆಗಿದೆ. ಇನ್ನುಳಿದಂತೆ ಈ ದೃಶ್ಯ ಚಿತ್ರದ ಮೊದಲ ಟ್ರೈಲರ್ ಅಲ್ಲಿಯೇ ರಿವೀಲ್ ಆಗಿದೆ. ಚಿತ್ರದಲ್ಲಿ ಇನ್ನು ಸಾಕಷ್ಟು ಕ್ಯಾರೆಕ್ಟರ್ಗಳಿವೆ. ಅದರಲ್ಲಿ ಚಂದುಗೌಡ ಕೂಡ ಇದ್ದಾರೆ. ಚಂದುಗೌಡ ಸೀರಿಯಲ್ ಲೋಕದಲ್ಲಿಯೇ ಹೆಸರು ಮಾಡಿದ್ದಾರೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅಲ್ಲಿ ಚಂದುಗೌಡ ನಟಿಸಿದ್ರು. ಈ ಚಿತ್ರದಲ್ಲಿ ಚಂದುಗೌಡ ಸಖತ್ ರೋಲ್ ಕೂಡ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಚಂದುಗೌಡ ಈ ಚಿತ್ರದಲ್ಲಿ ಡೆವಿಲ್ ದೋಸ್ತ್ ಅನ್ನಿಸ್ತಾ ಇದೆ. ಅದು ಟ್ರೈಲರ್ ಅಲ್ಲೂ ರಿವೀಲ್ ಆಗ್ತಾ ಇದೆ. "A brother from another mother" ಅನ್ನೋ ಡೈಲಾಗ್ ಹೇಳುವ ಸಮಯದಲ್ಲಿಯೇ ಚಂದುಗೌಡ ಹಾಗೂ ದರ್ಶನ್ ಹಗ್ ಮಾಡೋ ದೃಶ್ಯವೂ ಇಲ್ಲಿದೆ. ಇನ್ನು ಈ ಚಿತ್ರದಲ್ಲಿ ಅಚ್ಯುತ್ ಕುಮಾರ್ ಕೂಡ ನಟಿಸಿದ್ದಾರೆ. ಇವರದು ಪ್ರಮುಖ ರೋಲ್ ಅಂತಲೇ ಹೇಳ್ಬೋದು. ಮಹೇಶ್ ಮಂಜ್ರೇಕರ್ ಪಾತ್ರವೂ ಇದೆ. ಇದು ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ. ಕುರ್ಚಿಗಾಗಿಯೇ ಕಿತ್ತಾಟ ಅನ್ನೋ ಅರ್ಥದಲ್ಲಿರೋ ಒಂದಷ್ಟು ದೃಶ್ಯಗಳು ಟ್ರೈಲರ್ ಅಲ್ಲಿ ರಿವೀಲ್ ಆಗಿದೆ. ಈಗಾಗಲೇ ಟ್ರೈಲರ್ ರಿಲೀಸ್ ಆಗಿದ್ದು ಸಖತ್ ಒಳ್ಳೆ ರೆಸ್ಪಾನ್ಸ್ ಕೂಡ ಪಡ್ಕೊಳ್ತಾ ಇದೆ. ಟ್ರೈಲರ್ನಲ್ಲಿ ದರ್ಶನ್ ಲುಕ್ ಸಿಕ್ಕಾಪಟ್ಟೆ ಜನರಿಗೆ ಇಲ್ಲಿ ಇಷ್ಟ ಆಗಿದೆ. ಯಾಕಂದ್ರೆ ಅಷ್ಟು ಸ್ಟೈಲಿಶ್ ಆಗಿ ದರ್ಶನ್ ಇಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನೊಂದ್ ಕಡೆ ದರ್ಶನ್ ಜೈಲಿನಲ್ಲಿ ಇರುವಾಗಲೇ ಡೆವಿಲ್ ಸಿನಿಮಾ ತೆರೆಗೆ ಬರ್ತಾ ಇದೆ. ಅಭಿಮಾನಿಗಳು ಹಾಗೂ ಕುಟುಂಬದವರು ಚಿತ್ರದ ಪ್ರಚಾರದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಎಲ್ಲರೂ ಪ್ಯಾನ್ ಇಂಡಿಯಾ ಹಿಂದೆ ಓಡಾಡ್ತಾ ಇರುವಾಗ ಡೆವಿಲ್ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗ್ತಾ ಇದೆ.